It is and same.
ಕಾರ್ತಿಕ್ಗೆ ಏನಾಗಿದೆ ಪ್ರತು?
ಏನಪ್ಪಾ ಸಂಗೀತ ಎಲ್ಲ ವಿಷಯನೂ ಒಪ್ಕೊಂತ ಇದ್ದಾರೆ ಇವತ್ತು.
ವಿನಯ್ ಅವರು,
ಪವಿ, ಮೈಕಲ್ ಅವರು, ಪ್ರತಾಪ್.
ಸಿರಿ ಮೇಡಮ್ ತಗೋತೀನಿ.
ಸಂಗೀತ.
ಸಂಗೀತ ಪದೇ ಪದೇ ನೆಗೆಟಿವ್ ಅಂತ ಪ್ರೂವ್ ಆಗ್ತಾ ಇರೋದ್ರಿಂದ ಕಾರ್ತಿಕ್ಗೆ ಸಂಗೀತರನ್ನ ಕನ್ವಿನ್ಸ್ ಮಾಡಿ ಮಾಡಿ ಸಾಕಾಗಿದ್ದು, ಕಾರ್ತಿಕ್ ಈಗ ಎಲ್ಲರ ಜೊತೆಗೂ ಬೆರೆಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರಾ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಇತ್ತೀಚೆಗೆ ಒಂದು ಎರಡು ದಿನಗಳಿಂದ ಕಾರ್ತಿಕ್ ಸಂಗೀತ ಜೊತೆ ಅಷ್ಟಾಗಿ ಕಾಣಿಸ್ಕೋತಾ ಇಲ್ಲ. ಮಾತಾಡ್ತಾರೆ, ಕೂತ್ಕೋತಾರೆ, ಬಟ್ ಅವ್ರ ಜೊತೆಗೇನೆ ಕಾಲ ಕಳೆಯೋದು, ಅವ್ರ ಜೊತೆಗೇನೆ ಇರೋದನ್ನು ಮಾಡ್ತಾ ಇಲ್ಲ. ಇತ್ತೀಚೆಗೆ ವಿನಯ್ ಟೀಮ್, ತುಕಾಲಿ ಹಾಗೆ ಎಲ್ಲರ ಜೊತೆ ಕೂಡ ಚೆನ್ನಾಗಿರೋ ಪ್ರಯತ್ನನ ಕಾರ್ತಿಕ್ ಮಾಡ್ತಾ ಇದ್ದಾರೆ. ಇದು ಕಾರ್ತಿಕ್ ಸ್ಟ್ರಾಟಜಿ ಕೂಡ ಆಗಿರ್ಬೋದು. ಯಾಕಂದರೆ ಇನ್ನೇನು ಮೂರ್ನಾಲ್ಕು ವಾರಗಳಷ್ಟೇ ಬಾಕಿ ಇದೆ, ಅದರಲ್ಲಿ ಎಲ್ಲರ ಜೊತೆ ಚೆನ್ನಾಗಿದ್ರೆ ನಾನು ಸೇವ್ ಆಗ್ಬೋದು ಅನ್ನೋದು ಕೂಡ ಇರ್ಬೋದು. ಇನ್ನು ಸಹಜವಾಗಿಯೇ ಕಾರ್ತಿಕ್ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾರೆ, ಪ್ರತಿ ಟಾಸ್ಕಲ್ಲಿ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿ ಗೆದ್ದಿದ್ದಾರೆ. ಇನ್ನು ಇತ್ತೀಚೆಗೆ ಅವರು ಈ ಟಾಸ್ಕಲ್ಲಿ ಸೂಪರ್ ಅಂತ ಅನ್ಸ್ಕೊಂಡ್ರು, ಶಿಕ್ಷಕರಾಗಿ ಮೆಚ್ಚಿಸ್ಕೊಂಡ್ರು ಎಲ್ಲರಿಂದನೂ. ಹಾಗಾಗಿ ಕಾರ್ತಿಕ್ ಅಂತೂ ಎಲ್ಲರಿಂದನೂ ಸೂಪರ್ ಅನ್ಸ್ಕೋತಾ ಇದ್ದಾರೆ. ಸಂಗೀತ ಮತ್ತೆ ಮತ್ತೆ ಎಲ್ಲರಿಂದ ನೆಗೆಟಿವ್ ಅನ್ಸ್ಕೋತಾ ಪ್ರತಾಪ್ ಜೊತೆ ಸೇರ್ಕೊಂಡಿದ್ದಾರೆ. ಪ್ರತಾಪ್ ಸಂಗೀತ ಕ್ಲೋಸ್ ಆಗ್ತಾ ಇದ್ದಾರೆ, ಆದರೆ ಕಾರ್ತಿಕ್ ಲೈಟಾಗಿ ದೂರ ಆಗ್ತಾ ಇದ್ದಾರೆ ಅನಿಸ್ತಾ ಇದೆ. ಒಟ್ಟಾರೆ ಕಿಚ್ಚನ ಊಟವನ್ನು ಎಲ್ಲರೂ ಕೂಡ ಎಂಜಾಯ್ ಮಾಡಿದರು. ಎಲ್ರಿಗೂ ಕೂಡ ಕಿಚ್ಚ ಒಂಥರ ಒಂದೊಂದು ಲೈನ್ಸನ್ನ ಬರೆದು ಕೊಟ್ಟಿದ್ರು. ಇದರಲ್ಲಿ ಕಾರ್ತಿಕ್ಗೆ ಬರೆದಿದ್ರು, ನೀವು ಹೆಡ್ ಶೇವ್ ಮಾಡಿಕೊಂಡು ಜನರ ಮನಸ್ಸನ್ನು ಗೆದ್ರಿ ಅನ್ನೋ ಥರ, ಆಮೇಲೆ ನೀವೀಗ ಫೋಕಸ್ನ ಸರಿ ಮಾಡಿಕೊಂಡ್ರೆ ಟಾಪ್ ಫೈವಲ್ಲಿ ಸೇವ್ ಆಗ್ಬೋದು ನೀವು ಅಂತೇಳಿ. ಅದಕ್ಕೆ ಕಾರ್ತಿಕ್ ಅಂತೂ ಫುಲ್ ಖುಷಿ ಆದರು. ಇನ್ನು ಒಬ್ಬೊಬ್ಬರಿಗೆ ಒಂದೊಂದು ಮೀನಿಂಗ್ಫುಲ್ ಆದಂಥ ಕೋಟ್ಗಳನ್ನು kiccha sudeep ಕೊಟ್ಟಿದ್ರು. ಅದು ಎಲ್ಲರೂ ಅರ್ಥ ಮಾಡ್ಕೊಂಡ್ರೋ ಬಿಟ್ರೋ ಗೊತ್ತಿಲ್ಲ. ಸದ್ಯಕ್ಕಂತೂ ಬಿಗ್ ಬಾಸ್ ಮನೆಯಲ್ಲಿ ಲೈಟಾಗಿ ಬದಲಾವಣೆ ಶುರುವಾಗಿದೆ, ಗುಂಪುಗಳಿಲ್ಲ. ಈಗ ನಾನು ಗೆಲ್ಲೋದು ಹೇಗೆ ಅಂತ ಎಲ್ಲರೂ ಇಂಡಿವಿಜುವಲ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಕಾರ್ತಿಕ್ ಕೂಡ ಈಗಾಗಲೇ ಎಲ್ಲರೂ ಪ್ರೀತಿನ ಗಳಿಸ್ಕೊಂಡಿರೋ ಕಾರ್ತಿಕ್ ಸದ್ಯಕ್ಕೆ ಎಲ್ಲರ ಜೊತೆ ಚೆನ್ನಾಗಿರೋಣ ಅಂತ ಅನ್ಕೋತಾ ಇದ್ದಾರಾ ಅಂತ ಅನಿಸ್ತಾ ಇದೆ. ಅಂದರೆ ಟಾಸ್ಕ್ ಅಂತ ಬಂದಾಗ ಅಗ್ರೆಸಿವ್ ಆಗೇ ಇರ್ತಾರೆ, ಆದರೆ ಮನೆಯವ್ರ ವಿಚಾರ ಬಂದಾಗ ಜಾಸ್ತಿ ಕಿತ್ತಾಡೋದು, ಕಿರ್ಚಾಡೋದು. ಯಾಕೆಂದರೆ ಇತ್ತೀಚೆಗೆ ಅವರಿಗೆ ನೀವು ತುಂಬ ಅಗ್ರೆಸಿವ್ ಇದ್ದೀರಾ ಅಂತ ವರ್ತೂರ್ ಸಂತೋಷ್ ಆಗಲಿ ಎಲ್ಲರೂ ಅವ್ರಿಗೆ ಸಜೆಷನ್ ಕೊಟ್ಟರು, ಅಗ್ರೆಸಿವ್ ಆಗಬೇಡಿ ಅಂತ. ವಿನಯ್ ಹಾಗೂ ಕಾರ್ತಿಕ್ ಇಬ್ಬರು ತುಂಬ ಅಗ್ರೆಸಿವ್ ಅಂತ. ಸೊ ಕಾರ್ತಿಕ್ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಕೂಲ್ ಆ್ಯಂಡ್ ಕಾಮ್ ಆಗಿರೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಸಂಗೀತನಿಂದ ಸ್ವಲ್ಪ ದೂರ ಇದ್ಕೊಂಡು, ಓಕೆ ಇವರಿಂದ ದೂರ ಇದ್ದರೆ ಒಳ್ಳೆಯದು, ಸುಮ್ಮನೆ ಎಷ್ಟು ಕನ್ವಿನ್ಸ್ ಮಾಡಿದ್ರು ಸಂಗೀತ ತನ್ನ ಸ್ಟೈಲ್ನ ಬಿಡ್ತಾ ಇಲ್ಲ, ತನ್ನ ಸಂಗೀತ ಬಂದ್ಬಿಟ್ಟು ಕಾರ್ತಿಕ್ ಮೇಲೆ ತನ್ನ ಒಪಿನಿಯನ್ನ ಹೇರ್ತಾರೆ, ಸೊ ಇದರಿಂದಾಗಿ ನನಗೆ ಹಿಂಸೆ ಆಗ್ತಾ ಇದೆ ಅಂತ ಕಾರ್ತಿಕ್ ದೂರ ಆಗ್ತಾ ಇದ್ದಾರಾ ಅಂತ ಅನ್ನಿಸ್ತಾ ಇದೆ.